ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ vinay Prasad ಕಣ್ಣೋಟದ ಅಭಿನಯದಿಂದಲೇ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ ಇವರು. ಗಾಯಕಿಯಾಗಿ, ನಟಿಯಾಗಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಸೇರಿದಂತೆ ಹಲವು ಭಾಷೆಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಆತಂಕ ಸಿನಿಮಾದಲ್ಲಿನ ಇವರ ಅಮೋಘ ಅಭಿನಯಕ್ಕೆ ರಾಜ್ಯ ಪ್ರಶಸ್ತಿ ತಮ್ಮದಾಗಿಸಿಕೊಂಡಿದ್ರು. ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿ, ವಿಷ್ಣುವರ್ಧನ್, ರಜನಿಕಾಂತ್, ಮೋಹನ್ಲಾಲ್, ಅಂಬರೀಶ್, ವೆಂಕಟೇಶ್, ಅನಂತ್ನಾಗ್, ಅಕ್ಕಿನೇನಿ ನಾಗಾರ್ಜುನ, ರವಿಚಂದ್ರನ್, ಶಿವರಾಜ್ ಕುಮಾರ್, ಮಹೇಶ್ ಬಾಬು, ಜೂನಿಯರ್ ಎನ್ಟಿಆರ್ ಸೇರಿದಂತೆ ದೊಡ್ಡ ದೊಡ್ಡ ಸಿನಿಮಾ ನಟರ ಜೊತೆಗೆ ನಟಿಸಿದ ಖ್ಯಾತಿ ನಟಿ vinay Prasad ಅವರದ್ದು. ನಟಿ vinay Prasad ಅವರದ್ದು. ಆತ್ಮೀಯರೇ, ಉಡುಪಿಯ ಈ ಚೆಲುವೆ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದೇ ರೋಚಕ. ಜಿ ವಿ ಅಯ್ಯಂಗಾರ್ ಅವರ ಮಧ್ವಾಚಾರ್ಯ ಸಿನಿಮಾ ಮೂಲಕ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸಿಕೊಂಡ vinay Prasad ಇಲ್ಲಿವರೆಗೂ ನೂರಾರು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಕ್ಷೇತ್ರದ ಉತ್ತುಂಗದಲ್ಲಿದ್ದ ಹೊತ್ತಲ್ಲೇ we are K Prasad ಜೊತೆ ಹಸೆಮಣೆ ಏರ್ತಾರೆ. ಇವರ ಜೊತೆ ಒಂದಿಷ್ಟು ಕಾಲ ನೆಮ್ಮದಿಯ ಬದುಕನ್ನು ನಡೆಸ್ತಾರೆ. ಆದ್ರೆ ಭಗವಂತ ಇವರ ಜೊತೆ ಬಹಳ ಕಾಲ ಬದುಕೋದಕ್ಕೆ ಅವಕಾಶ ಮಾಡಿಕೊಡಲ್ಲ. ಪ್ರಸಾದ್ ಅವರು ದೂರ ಆದ ಮೇಲೆ ಜ್ಯೋತಿ ಪ್ರಕಾಶ್ ಜೊತೆ ಎರಡನೇ ಮದುವೆ ಆಗ್ತಾರೆ. ಆ ಟೈಮ್ನಲ್ಲಿ ವಿನಯ್ ಪ್ರಸಾದ್ಗೆ ಒಬ್ಬ ಮಗಳು ಇರ್ತಾರೆ. ಅವರೇ ಪ್ರಥಮ ಪ್ರಸಾದ್. vinay Prasad ಬಗ್ಗೆ ಗೊತ್ತಿದ್ದಷ್ಟು ಮಗಳ ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇಲ್ಲ. ಅದರಲ್ಲೂ vinay Prasad ಅವರ ಅಳಿಯ ಯಾರು, ಮೊಮ್ಮಗ ಏನ್ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ vinay Prasad ಮಗಳ ಜೀವನ ಕಥೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರಥಮ ಪ್ರಸಾದ್ ಕೂಡ ತಾಯಿ vinay Prasad ಅವರಂತೆಯೇ ಪ್ರತಿಭಾನ್ವಿತ ನಟಿಯಾಗಿ, ನೃತ್ಯಗಾರ್ತಿಯಾಗಿ ತಮ್ಮದೇ ಆದ ಹೆಸರು ಮಾಡಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಮಿಲನಾ ಪ್ರಕಾಶ್ ನಿರ್ದೇಶನದ ಬೊಂಬೆಯಾಟವಯ್ಯ ಧಾರಾವಾಹಿಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದ ನಟಿ ಪ್ರಥಮ ಪ್ರಸಾದ್. vinay Prasad ಮಗಳು ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟು ಹದಿನಾಲ್ಕು ವರ್ಷಗಳೇ ಕಳೆದೋದ್ವು. ನಟನೆ ಜೊತೆ ಜೊತೆಗೆ ಕ್ಲಾಸಿಕಲ್ ಡಾನ್ಸ್ ಕಲಿತಿರೋ ಪ್ರಥಮ ಪ್ರಸಾದ್ ಎಂಎಂಸಿಎಚ್ ಅನ್ನೋ ಸಿನಿಮಾದಲ್ಲೂ ನಟಿಸಿದ್ರು. ಬಳಿಕ ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಅಮ್ನೋರು ಅನ್ನೋ ಸೀರಿಯಲ್ನಲ್ಲಿ ದೇವಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇಷ್ಟೇ ಅಲ್ಲ, ದೇವಿ ಮತ್ತು ಮಹಾದೇವಿ ಅನ್ನೋ ಪೌರಾಣಿಕ ಸೀರಿಯಲ್ನಲ್ಲೂ ಪ್ರಥಮ ಪ್ರಸಾದ್ ನಟಿಸಿ ಸೈ ಅನ್ಸ್ಕೊಳ್ತಾರೆ. ಬಳಿಕ ಚೌಕಾಬಾರ ಸಿನಿಮಾದಲ್ಲಿ ಹೀರೋಯಿನ್ ಸಹೋದರಿಯಾಗಿ, ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಪುಟ್ಟತ್ತೆಯಾಗಿ ಎಲ್ಲರ ಮನಸ್ಸು ಗೆಲ್ತಾರೆ. ಈ ಸೀರಿಯಲ್ನ ನಟನೆಯಿಂದ ಪ್ರಥಮಾಗೆ ಒಳ್ಳೆ ಜನಪ್ರಿಯತೆ ಸಿಗುತ್ತೆ. ಈಗಲೂ ಕೂಡ ಪ್ರಥಮ ಪ್ರಸಾದ್ರನ್ನ ಹಲವರು ಪುಟ್ಟತ್ತೆ ಅಂತ ಕರೆಯೋ ಅಭಿಮಾನಿಗಳಿದ್ದಾರಂತೆ. ಲಕ್ನೋನಲ್ಲಿ ನೃತ್ಯ ಶಿಕ್ಷಣ ಪಡೆದಿರುವ ಪ್ರಥಮ ಸದ್ಯಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಕರಿಮಣಿ ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, vinay Prasad ಅವರ ಅಳಿಯ ಕೂಡ ಒಬ್ಬ ಅದ್ಭುತ ಡಾನ್ಸರ್. ಪ್ರಥಮ ಪ್ರಸಾದ್ ಅವರು ಸೂರ್ಯ ರಾವ್ ಅವರನ್ನ ಪ್ರೀತಿಸಿ ಮದುವೆಯಾಗಿದ್ದು, ಇವರಿಬ್ರು ಕೂಡ ತಮ್ಮ ನೃತ್ಯ ಗುರು ಮಾಯಾರಾವ್ ಬಳಿ ಅಭ್ಯಾಸಕ್ಕೆ ಹೋಗ್ತಾ ಇದ್ದ ವೇಳೆ ಪ್ರೀತಿಯಲ್ಲಿ ಬೀಳ್ತಾರೆ. ಕೊನೆಗೆ ಇವರಿಬ್ಬರ ಪ್ರೀತಿಗೆ ಹೆತ್ತವರು ಸಮ್ಮತಿ ನೀಡ್ತಾ ಇದ್ದಂತೆ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದು. ತೆರೆ ಹಿಂದೆ ಜೋಡಿಯಾಗಿದ್ದು ಮಾತ್ರ ಅಲ್ಲ, ತೆರೆ ಮೇಲೆಯೂ ಜೋಡಿಯಾಗಿ ಹಲವು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಈ ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗು ಇದೆ. ಅಜ್ಜಿ ವಿನಯ್ ಪ್ರಸಾದ್ಗೆ ಮೊಮ್ಮಗಳು ಅಂದ್ರೆ ಜೀವ. ಆತ್ಮೀಯರೇ, vinay Prasad ಅವರ ಅಳಿಯ ಸಾಮಾನ್ಯನಲ್ಲ. ನೃತ್ಯ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿದವರು. ಭರತನಾಟ್ಯ, ಕೂಚಿಪುಡಿ, ಕಥಕ್, ಭಾರತೀಯ ಸಮಕಾಲೀನ ನೃತ್ಯ ಹೀಗೆ ಹಲವಾರು ಶೈಲಿಯ ನೃತ್ಯದಲ್ಲಿ ಪರಿಣಿತಿ ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಭಾರತೀಯ ಸಮರ ಕಲೆಗಳಾದ ಕಲರಿಪಯಟ್ಟು ಮತ್ತು ಕನ್ನಡದ ಕಲೆಯಾದ ಯಕ್ಷಗಾನವನ್ನು ಕರಗತ ಮಾಡಿಕೊಂಡಿದ್ದಾರೆ. ಇವರ ಸಾಧನೆಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಒಲಿದು ಬಂದಿದೆ. ಕೇವಲ ಕರ್ನಾಟಕ, ಭಾರತ ಮಾತ್ರ ಅಲ್ಲ, ವಿದೇಶದಲ್ಲಿಯೂ ಹಲವಾರು ಪ್ರದರ್ಶನ ನೀಡಿ ಜನಮನ್ನಣೆ ಗಳಿಸಿಕೊಂಡಿದ್ದಾರೆ. ಕೇವಲ ನೃತ್ಯ ಮಾತ್ರ ಅಲ್ಲದೆ ನಟನೆಯಲ್ಲೂ ಸೈ ಅನ್ಸ್ಕೊಂಡಿರೋ vinay Prasad ಅಳಿಯ ಆಪ್ತ ರಕ್ಷಕ ಸಿನಿಮಾದಲ್ಲಿ ನಟಿಸಿದ್ರು. ಜೊತೆಗೆ ತೆಲುಗಿನ ನಾಗವಲ್ಲಿ ಸಿನಿಮಾದಲ್ಲೂ ಕಾಣಿಸಿಕೊಂಡಿದ್ರು. ಇತ್ತೀಚೆಗೆ ತುಳು ಭಾಷೆಯಲ್ಲಿ ಬಿಡುಗಡೆಯಾದ ಪತ್ತನಾಜೆ ಅನ್ನೋ ಸೂಪರ್ ಹಿಟ್ ಸಿನಿಮಾದಲ್ಲಿ ನಾಯಕನ ಪಾತ್ರ ಮಾಡಿದ್ರು. ಹೀಗೆ vinay Prasad ಅವರ ಅಳಿಯ ಸೂರ್ಯ ನೃತ್ಯದ ಜೊತೆಗೆ ನಟನೆಯಲ್ಲೂ ದೊಡ್ಡ ಸಾಧನೆ ಮಾಡ್ತಾ ಇದ್ದು ಅತ್ತೆಯನ್ನೇ ಮೀರಿಸೋ ಮಟ್ಟಕ್ಕೆ ಬೆಳೀತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.